ಟಿ ನರಸೀಪುರದ ಮುತ್ತಲವಾಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ನಾಗಮಣಿ ಕೃಷ್ಣ ಹಾಗೂ ಉಪಾಧ್ಯಕ್ಷರಾಗಿ ಎಂ ರೇಖಾ ಅವಿರೋಧವಾಗಿ ಆಯ್ಕೆಯಾದರು. ನಿಕಟಪೂರ್ವ ಅಧ್ಯಕ್ಷೆ ಪುಷ್ಪ ಮತ್ತು ಉಪಾಧ್ಯಕ್ಷ ಕೆಎನ್ ಅಶೋಕ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾದ ಅಧ್ಯಕ್ಷ ಸ್ಥಾನಕ್ಕೆ ನಾಗಮಣಿ ಕೃಷ್ಣ ಮತ್ತು ಸಾಮಾನ್ಯ ಕ್ಷೇತ್ರದ ಉಪಾಧ್ಯಕ್ಷ ಸ್ಥಾನಕ್ಕೆ ಎಂ ರೇಖಾ ಏಕೈಕ ಉಮೇದುವಾರರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಚುನಾವಣಾ ಅಧಿಕಾರಿ ಜಿಲ್ಲಾ ಪಂಚಾಯತ್ ತಾಂತ್ರಿಕ ಉಪವಿಭಾಗದ ಸಹಾಯಕ ಎಂಜಿನಿಯರ್ ಪಿಎನ್ ಚರಿತಾ ನಾಗಮಣಿ ಕೃಷ್ಣ ಅಧ್ಯಕ್ಷರಾಗಿ ಮತ್ತು ಎಂ ರೇಖಾ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಬಗ್ಗೆ ಘೋಷಿಸಿದರು. ನೂತನ ಅಧ್ಯಕ್ಷ ನಾಗಮಣಿ ಕೃಷ್ಣ ಮಾತನಾಡಿ, ನನ್ನ ಆಯ್ಕೆಗೆ ಕಾರಣರಾದ ಸದಸ್ಯರು ಮತ್ತು ಮುಖಂಡರಿಗೆ ಧನ್ಯವಾದಗಳು ಎಂದು ತಿಳಿಸಿದರು.
ಮಾತಾಡಿ ಮಾತಾಡಿ.
ಹದಿನಾರು ಮೆಂಬರ್ಸ್ ಸದಸ್ಯರುಗಳು ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ. ಹಾಗೆ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಿದ್ದೀನಿ ಅಷ್ಟೇ.
ಎಲ್ಲ ಮೆಂಬರು ಅವಿರೋಧವಾಗಿ ಆಯ್ಕೆಯಾಗಿ ಎಲ್ಲ ಪ್ರತಿಯೊಂದುವೇ ಮಾದೇವಪ್ಪ ಸಾಹೇಬ್ರಾಗಲಿ, ಸುನಿಲ್ ಸಾಹೇಬ್ರಾಗಲಿ, ಹೆಚ್ಚಿನ ರೀತಿಯಲ್ಲೂ ನಾವು ಮತ ನೀಡಿ ಇಲ್ಲಿಂದ ಹದಿನಾರು ಯಜಮಾನರುಗಳೇ ಆಗಲಿ ಇನ್ನೊಂದೇ ಆಗಲಿ ಪ್ರತಿಯೊಂದುವೇ Congress ಲೀಡಿದೆ ಇಲ್ಲಿ. ಇನ್ನು ಮುಂದೆ ಹೆಚ್ಚಿನ ರೀತಿಯೇ ಆ ದೊಡ್ಡ ಇವರಿಂದ ಏನು ಗೈಡೆನ್ಸ್ ತಗೊಂಡು ಪ್ರತಿಯೊಂದುವೇ ಏನೇನು ಮಾಡಬೇಕು ಅಂತ ಇಲ್ಲೆಲ್ಲ ವರಿಷ್ಠರುಗಳು ನಾವೆಲ್ಲ ಕೂತು ಮಾತಾಡಿ ಅವರ ಸಲಹೆ ತಗೊಂಡು ಈಗ ಅವಿರೋಧ ಆಯ್ಕೆ ಬಂದು ಮುಂದೂ ಎಲ್ಲ ಹೆಚ್ಚಿನ ರೀತಿ ಅದೇ ಥರ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ನಮ್ಮ ಹೆಂಡತಿ ಮಿಸಸ್ನ ಅಧ್ಯಕ್ಷ ಮಾಡಿದ್ದಾರೆ. ಎಲ್ಲ ಹದಿನೈದು ಜನ ಮೆಂಬರ್ಗಳು ಮತ್ತು ಮುಖಂಡರುಗಳು, ಶಿವರಾಮಣ್ಣವರು ಮತ್ತು ಮಹೇಶ್ ಅವರು, ನಮ್ಮ ಬಸವರಾಜ್ ಅವರು ಎಲ್ಲರೂ ಇವತ್ತು ನಮ್ಮ ಏಳು ಹಳ್ಳಿ ಏನಿದೆಯೋ ಏಳು ಹಳ್ಳಿ ಪಂಚಾಯತಿ ಸಂಬಂಧಪಟ್ಟಾಗ ಎಲ್ಲ ಇವತ್ತು ನಮ್ಮ ಅಧ್ಯಕ್ಷರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರು ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ. ಹೆಚ್ಚಿನ ಒಂದು ಇವತ್ತು ಇಲ್ಲಿವರೆಗೆ ಏನು ಆಗಿದೆ ಗೊತ್ತಿಲ್ಲ, ಮುಂದಿನ ಅವಧಿಯಲ್ಲಿ ಏನು ಕೆಲಸ ಕಾರ್ಯಗಳು ಉಳಿದಿದೆಯೋ ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೋಬೇಕು ಅಂತ ನಾನು ಹೇಳ್ತಾ ಈ ಎಲ್ಲರನ್ನೂ ಇವತ್ತು ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ, ಎಲ್ರಿಗೂ ಸ್ವಾಗತನ ಈ ಸಮಯದಲ್ಲಿ ಬಯಸಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆರ್ ನಿರ್ಮಲಾ, ಗ್ರಾಮ ಪಂಚಾಯತ್ ಸದಸ್ಯರು ಮುಖಂಡರಾದ ಶಿವರಾಮ್, ಎಸ್ ಮಹೇಶ್, ಬೀರೇಶ್, ಮಹಾದೇವಯ್ಯ, ಗಿರಿಯಪ್ಪ, ಸಿದ್ದರಾಜು, ಪುಟ್ಟಸ್ವಾಮಿ, ಮಹೇಶ್, ಶಿವಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.